ಯಾವ ಯಾವ ಎಲ್ಲ ಮುಗೀತು ಇನ್ನು.
ಅಯ್ಯ, ಇಟ್ಟತನ ಚಂದ ಇದ್ದಿಲ್ಲ, ನಿನಗೇನಾತು ಹೊತ್ಕೊಂತ ಬಂದಿ? ಯಾಕೆ, ಯಾರು ಏನಂದ್ರು?
ಯಾವ ಪಾಂಡ್ಯ ನಾನು ಬಡದ್ ಬೇಯವ್ವ. ಎಲ್ಲರೂ ನಿಂತಿದ್ರಿವ ಆ ಎಂಕಿ ಮನೆ ಮುಂದೆ, ಅಲ್ಲೇ ಪಡ್ನ ಬಡದ್ ಬಿಟ್ನ ಬೇಯವ್ವ. ನಾ ದೊಡ್ಡಕ್ಕನು ಸದ್ಯಕರ ಇಟ್ಕೊಲಿಲ್ ಬೇ, ಪಡ್ ಪಡ್ ಬಡದ್ ಬಿಟ್ನ ಬೇಯವ್ವ.
ಅವ ಯಾಕೆ ಬಡದ? ಹಾಂ, ಅಕ್ಕನ ಬಡಿತಾರನ? ಹಾಂ, ಅವಂಗೇನು ಬಂದಿತ್ತು ಅಂತದು ಆರ್ಡರ್ ರೋಗ?
ಯಾವ ಅವನ ಮಗಳು ಒಗತಾನಕ್ಕೆ ನಾ ತಿನ್ನಿ ಇರ್ತಿದ್ದೀನಿ ಅಂತೇಳಿ ನನ್ನ ಮ್ಯಾಗ ಹಾಕಿದ್ರು ಬೇಯವ್ವ, ಅದಕ್ಕೆ ಅವ ಹೊಡೆದ್ ಬೇಯವ್ವ. ಕೊರೆ ಹೇಳ್ತೀನಿ ಬೇ, ನಾ ಏನು ತಪ್ಪ ಮಾಡಿಲ್ಲ ಬೇಯವ್ವ.
ತಡಿ ಕೇಳ್ತಾನೆ. ಹಾಂ, ಎದಕ್ಕೆ ಬಡದ್ ನಾವ ಅಂತೆ?
ಬಂದ್ ನೋಡವ್ವ ನಿನ್ನ ಕುಲಪುತ್ರ ಕೇಳಿ ಈಗ.
ಅಲ್ಲಲ್ಲ, ಅದು ಏನಾರ ಯಾಕಿರೋಲ್ದಕ್ಕ ಮನೆ ಬಂದು ಮಾತಾಡಕ್ಕೆ ಬರ್ತತಿಲ್ಲ? ಅಲ್ಲಲ್ಲ, ನಿನಕಿನ ಆಕಿ ದೊಡ್ಡಾಕಿ ಪಾಂಡ್ಯ, ಆಕಿನ ಹಂಗತಿ ಬಡುತ್ತಾರನ?
ಈಕೆ ಮಾಡಿರೋ ಕೆಲ್ಸಕ್ಕೆ ಬಡಿದಾಟ ಅಲ್ಲ, ಈಕಿನ ಕಡ್ದು ಸಾಯಿಸ್ಬೇಕು ಅನ್ಸಕತ್ತತಿ. ಅಲ್ಲ ಬಿ, ನನ್ನ ಮಗಳಿಗೆ ಮಾತಾಡಕ ಹೆಂಗಾರ ಮನಸ್ಸು ಬಂದಿರ್ಬೇಕು ಬಿ ಈಕಿಗೆ. ನನ್ನ ಮಗಳು ಏನು ಅಂತ ತಪ್ಪು ಮಾಡ್ಯಾಳ? ತಾನು ಒಂದು ಹೆಣ್ಣದ, ನಾವು ಏನಾರ ಅಂತೀವ ಈಕಿ ಮಗಳಿಗೆ? ನನ್ನ ಮಗಳ ಬಗ್ಗೆ ಇಲ್ಲಿ ಸಲದೆಲ್ಲ ಹೇಳಿ ಬಂದಾಳ ಈಕಿ. ಊರಾಗ ಹುಟ್ಟಿಸ್ದಾಕೆ ಸುಳ್ಳು ಹುಟ್ಟಿಸ್ದಾಕೆ ಈಕಿನ ಬಿ ಎಲ್ಲ ಮಾಡಿದ್ದ.
ಇಲ್ಲ, ನಾ ಏನು ಮಾಡಿಲ್ಲ, ಎಲ್ಲ ಸುಳ್ಳು ಹಾಕಿ ಅಂಕೆ ಸುಳ್ಳು ಹೇಳ್ತಾಳ.
ಇಷ್ಟೆಲ್ಲ ಊರಾಗ ಸುಳ್ಳು ವದಂತಿ ಹುಟ್ಟಿಸ್ದಾಕೆ ಈಕಿರಿ ಸಿಗವನ. ಆಕಿನೇ ಹೇಳಿದ್ಲಲ್ರಿ ಆಕಿ ಬಾಯಲ್ಲಿ. ಏನು ಮಾಡಿದ್ದೀವಿ ನಾವು? ಹಾಂ, ಹಿಂಗತಿ ಮಾತಾಡಕ ನಾಚಿ ಬರಂಗಿಲ್ಲ. ನೀನು ಒಂದು ಹೆಣ್ಣು ನಡ್ದಿ, ಒಂದು ಹೆಣ್ಣಿನ ಬಗ್ಗೆ ಹಿಂಗತಿ ಮಾತಾಡಕ್ಕೆ ಹೆಂಗಾದ್ರೂ ಮನಸ್ಸು ಬಂತು. ಅತ್ತಿ ಕೇಳ್ರಿ, ನಿಮ್ಮ ಮಗಳು ಎದಕ್ಕೆ ಅಂದ್ಲು ನನ್ನ ಮಗಳ ಬಗ್ಗೆ?
ಅಯ್ಯ, ಹಂಗಂತೇಳಿ ಪಟ್ ಪಟ್ ಬಡದ್ ಬಿಡುದಾನ? ಹಾಂ, ವಯಸ್ಸಿನಾಗ ಆಕಿ ದೊಡ್ಡಕ್ಕಿದಾಳ, ಹಂಗಂತೇಳಿ ಬಡದ್ ಬಿಡುದಾನ? ಅಯ್ಯ, ಭಾಷೆನೇ ಅದಿರಿ ತಗೋರಿ. ಹಂಗಾರೆ ಮಗಳು ಏನು ಮಾಡಿದ್ರು ಸರಿನಾ ನಿಮಗೆ? ಹಂಗಾದ್ರೆ ಈಕಿ ಚಿಗಾವ್ ಮಾಡಿದ್ದು ಸರಿಯೇನ?
ಅಲ್ಲ, ನೀವು ಏನು ನೋಡ್ಲಾರ್ದ ಅದು ಹೆಂಗ್ರಿ ಆ ಕೃಷ್ಣನ ಬಗ್ಗೆ ನನ್ನ ಮಗಳ ಬಗ್ಗೆ ಹಿಂಗತಿ ಮಾತಾಡಿದ್ರಿ? ಹಾಂ,
ಅದು ಅಲ್ ಬೇವ, ನನ್ನ ಮಗಳು ಶೀಲದ ಬಗ್ಗೆ ಮಾತಾಡ್ಬಿಟ್ಲ ಅಲ್ ಬೇವ ಈಕಿ. ಒಂದು ಹೆಣ್ಣಾಗಿ ನಾಚಿ ಬರಂಗಿಲ್ಲ ಬೇಕಿಗೆ. ಹೊಟ್ಟಿಗೆ ಏನು ತಿಂತೀನಿ ನೀನು?
ಅಯ್ಯ, ಅದೇನು ಸುಳ್ಳು ಐತನ ಇಟ್ಟೆಲ್ಲ ಮಾತಾಡ್ತಿ ಅಲ್ಲನ? ಹ್ಞೂ, ನಿನ್ನ ಮಗಳು ಮತ್ತು ಆ ಕೃಷ್ಣನ ಜೊತೆ ಅಡ್ಡಾಡಂಗಿಲ್ಲನು?
ಅಡ್ಡಾಡೋದ್ ಕೂಡ ಏನ ಅದನ್ನ ಒಂದಕ್ಕೆ ಒಂಬತ್ತು ಹುಡ್ಸದನ್ರಿ? ಹ್ಞೂ, ಸಂಗೀತನೂ ಇಲ್ಲಿ ಸಣ್ಣಕ್ಕಿದ್ದಾಗ ಹಾಂ ಇಲ್ಲಿ ಅವ ಶಂಕರಪ್ಪನ ಮಗನ ಕೂಡ ಆಟ ಆಡ್ತಿದ್ಲು. ಬಂದ್ರು ಈಗ ಮಾತಾಡ್ತಾ ಇಲ್ಲ, ಗಂಡನ ಮನ್ಯಾಗಿದ್ದ ಬಂದ್ರು ಮಾತಾಡ್ತಾ ಇಲ್ಲಕ್ಕಿ. ನಾವು ಅದಕ್ಕೆ ಏನಾರ ಅಂದ್ವೇನ? ಹಾಂ, ನೀವು ಹೆಂಗಂದ್ರಿ ನನ್ನ ಮಗಳಿಗೆ?
ಹೋಗ್ಲಿ ಬಿಡು, ಮುಗ್ದೈತಿ. ಅಲ್ಲನ ಏನ ಬಾಯಿ ತಪ್ಪಂದಾಳ, ಮುಗಿಸ್ಬಿಡ್ರಿ ಅದನ್ನ ಇಲ್ಲಿಗೆ.
ಏನು ಚಂದ ಬೇಕಿನ ಬೇನ್ ಕಟ್ಕೊಂಡ್ ಬರಾಕತ್ತೀವಿ, ಮುಗಿತೀನ. ಈಕಿ ನನ್ನ ಪಾಲಿ ಸತ್ಲು, ನಮ್ಮ ಅಕ್ಕ ಅಂತೇಳಿ ಒಬ್ಬಾಕಿದ್ಲು, ಆಕಿ ಇಲ್ಲ ನನ್ನ ಪಾಲಿಗೆ. ಇನ್ನು ಒಟ್ಟ ನಾನು ಮಾತಾಡ್ಸ್ಬೇಡ, ನಾನು ಏನು ಮಾತಾಡ್ಸಂಗಿಲ್ಲ.
ಮಗಳು ಏನು ಮಾಡಿದ್ರು ಹಾಂ ಸರಿನಾ ಅಲ್ಲ ಅತ್ತಿ? ಈಗೂನು ನಿಮ್ಮ ಮಗಳ ಬುದ್ಧಿ ಹೇಳಕ್ಕಾಗವಲ್ದಲ್ಲ. ನಾಯಿ ಬಾಲ ಯಾವತ್ತಿದ್ರು ಡೊಂಕ ಅಂತ, ಇದು ನಾಯಿ ಬಾಲನ ಎಂದು ಸುದ್ದಾಗಂಗಿಲ್ಲ. ಉದುಗುಳಿ ಹಾಕಿದ್ರೆ ಏನು ಸುದ್ದಾಕತ್ತೇನ?
ನೀಲಿ ನಾಲಿಗೆ ಹರಿ ಬಿಟ್ಟು ಮಾತಾಡಕತ್ತಿ, ದೊಡ್ಡಾರು ಸಣ್ಣಾರು ಅನ್ನೋದು ತಿಳ್ಕೊ.
ಮೊದ್ಲೇಕ ದೊಡ್ಡಾರ ಸಣ್ಣಾರ ಅನ್ನೋದನ್ನ ನೀವು ಇಟ್ಕೊಳ್ರಿ. ಮೊದ್ಲೇಕ ಮಗಳಿಗೆ ಚಂದನ್ ಪದ್ಧತಿ ಕಲಿಸ್ರಿ.
ಅತ್ತಿ, ಇಷ್ಟೆಲ್ಲ ಆದ್ರೂ ನಿಮ್ಮ ಮಗಳನ್ನ ಮೇಲ್ಗಟ್ಟಿ ಮಾತಾಡ್ತಿರಲ್ಲ, ಥು. ಕರೆ ಅಂದ್ರೆ ನನಗೆ ಇಷ್ಟು ದಿನ ಏಟ್ ರೇಟ್ ಮರ್ಯಾದೆ ಇತ್ತು, ಈಗ ಅಂಕ್ರ ಇದ್ದ ಮರ್ಯಾದೆ ಸತ್ಯಕರ ಕಳ್ಕೊಂಬಿಟ್ರಿ ನೋಡಿ ನೀವು. ಯವ್ವ ಚಿಗವ್ವ, ನೀನು ಒಂದು ಹೆಣ್ಣಾಗಿ ಹಿಂಗೆ ಮಾತಾಡ್ದು, ಅದು ಹೆಣ್ಣು ನಡ್ದಿ, ಥೂ. ಅತ್ತಿ, ಒಂದು ವಾರ ನೀವು ಇರ್ಲಾರ್ದಕ್ಕೆ ಮನ್ಯಾಗ ಏನೇನೆಲ್ಲ ನಡೆದು ಹೋಗ್ಬಿಡ್ತು ಅತ್ತಿ. ಸೀತಾ ಅತ್ತಿ ನೀವು ಅನ್ಕೊಂಡಷ್ಟು ಒಳ್ಳೆಯವ್ರಲ್ಲ ಅವರು. ಅವರು ನೋಡಕ್ಕೆ ಮಾತ್ರ ಹಂಗತಿ ಅದಾರ, ಆಕಳ ಥರ ಅದಾರ, ಆದ್ರೆ ಅವ್ರದ್ದು ಒಳಗಿನ ಮಕನ ಬೇರೆ ಐತಿ ಅತ್ತಿ.
ಏ ಹಂಗೇನಿಲ್ಲ, ಏನು ತಿಳ್ಕೊಳಕ್ ಹೋಗ್ಬೇಡ.
ಅಯ್ಯೋ ಅತ್ತಿ, ನಿಮ್ಗೆ ಕಣ್ಣಿ ಕಂಡಿದ್ದೆಲ್ಲ ಕರೇನ ಅಂತ ತಿಳ್ಕೊಂತೀನಿ ಅತ್ತಿ. ಅದು ಅದು ಮತ್ತು ಅತ್ತಿ ಮತ್ತು ನಮ್ಮ ಮನೆಯವರು ಕೂಡಿ ಇದಕ್ಕೆ ಹೋಗಿದ್ದರು ರೀ. ಅದೇ ಗೌರಿ ನೋಡಾಕ ಉಂಡಿ ತೊಗೊಂಡು ಹೋಗಿದ್ದರು.
ಯಾಕೆ ತೊಗೊಂಡು ಹೋದ್ರು ಹೋಗೋಳಕ್ ಬಿಡವ. ನಡ್ಕೊಳೋರಿಗೆ ನಾನಂಕರು ಬೇಡ ಅನ್ನಂಗಿಲ್ಲ. ಅವ್ರು ದೊಡ್ಡವ, ಆ ಮಗಳು ನಡ್ಕೊಂಡು ಹೋಲ್ರಕ್ಕ ನಾವು ಬೇಡ ಅನ್ನಂಗಿಲ್ಲ.
ಅತ್ತಿ, ಅಲ್ಲಿ ಹೋಗಿ ಇವ್ರು ಏನೋ ಕಿತ್ವಿ ಮಾಡಿ ಬಂದಾರತ್ತಿ, ನನಗೆ ಗೊತ್ತೈತತ್ತಿ.
ಯಾರು ಏನು ಮಾಡಿದ್ರು ನಮ್ಮನ್ನೇನು ಕಿತ್ಕೊಳಕ್ಕಾಗಂಗಿಲ್ಲ ನೇತ್ರ, ನಾ ತಲೆನೂ ಕೆಡಿಸ್ಕೊಳಂಗಿಲ್ಲ. ನನ್ನ ಮ್ಯಾಗ ಸೀತಕ್ಕಗ ದ್ವೇಷ ಐತೆ ಅನ್ನೋದು ನನಗೆ ಗೊತ್ತೈತಿ. ಏನೇನು ಮಾಡ್ತಾಳ ಮಾಡೋಳಕ್ಕ. ನಾನಂಕ್ರಿಗೆ ತಪ್ಪಂಕ್ರು ಮಾಡಿಲ್ಲ, ಮತ್ತು ಅಷ್ಟಕ್ಕೂ ಹಾಕಿ ಅದನ್ನು ತಿಳ್ಕೊಂಡು ನನ್ನ ಮ್ಯಾಗ ದ್ವೇಷ ಸಾಧಿಸ್ತಾಳ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ. ನೋಡುವ, ಕೊಲ್ಲ ಒಬ್ಬ ಇದ್ನಂದ್ರೆ ಕಾಯಿ ಒಬ್ಬ ಇರ್ತಾನೆ ನೇತ್ರ.
ಅದು ಮಾತ್ರ ಕರೇನ ಅತ್ತಿ. ಅತ್ತಿ, ಅದ ರೀ, ರಾಘು ಅವರು ಒಳ್ಳೆಯವ್ರಲ್ರಿ ಅತ್ತಿ. ಅಜ್ಜಗ ಅಮ್ಮಗ ಜೀವ ಬೆದರಿಕೆ ಹಾಕಿ ನನ್ನ ಕರ್ಕೊಂಡು ಹೋಗು ಅಂತೆ ಹೀಗೆಲ್ಲ ಹೇಳ್ಯಾರ ನೋಡ್ರಿ ಅತ್ತಿ. ಅದಕ್ಕೆ ಅಮ್ಮನ್ನ ಅಜ್ಜನ ಇಲ್ಲೇ ತಂದಿಟ್ಕೊಂಡೇನ್ರಿ ಅತ್ತಿ ನಾನು. ಈಗ ಬಾಣೆತನಕ್ಕೆ ಎಲ್ಲಿ ಹೋಗ್ಬೇಕು ಅನ್ನೋದು ಚಿಂತೆ ಆಗ್ಬಿಟ್ಟೈತ್ರಿ ನನಗೆ. ಅಲ್ಲಿ ಹೋಗಿದ್ರ ಮತ್ತು ಏನಾರ ಮಾಡಿಗಿಡ್ಯಾರ ಅನ್ನೋದು ಒಂದು ಸಂಕಟ ರೀ ಅತ್ತಿ.
ನೀ ಎಲ್ಲಿ ಹೋಗಕ್ಕೆ ಹೋಗ್ಬೇಡ, ಬಾಣೆತನದ ಬಗ್ಗೆ ಚಿಂತನೆ ಮಾಡಕ್ಕೆ ಹೋಗ್ಬೇಡ. ನಾನು ಮಾಡ್ತೀನಿ ನಿನ್ನ ಬಾಣೆತನ ಆತ. ಎಲ್ಲಿ ಹೋಗಕ್ಕೆ ಹೋಗ್ಬೇಡ, ಇದ ಮನೆಯಾಗ ನಾನು ಮಾಡ್ತೀನಿ. ಆದ್ರೆ ನೀನು ಹುಷಾರಾಗಿರವ, ಕಾಲಾಗ ಕೈಯಾಗ ನೋಡ್ಕೊಂಡಿರವ. ಕೆಟ್ಟದ್ದು ಮಾಡ್ಬೇಕಂದ್ರ ಭಾಳ ತಗಂಗಿಲ್ಲ, ಅದಕ್ಕೆ ಒಂದು ಸ್ವಲ್ಪ ನಮ್ಮ ಹುಷಾರ್ದಾಗ ನಾವು ಇರ್ಬೇಕು.
ಆದ್ರೆ ನಮ್ಮ ಅತ್ತಿಗೆ ಮಗ ಮಾಡೋದು ತಪ್ಪು ಏನೂ ಗೊತ್ತಾಗಂಗಿಲ್ಲ ಅನಿಸ್ತತ್ರಿ. ಯಾಕೆ ಹಿಂಗತಿ ಅದಾರ ಅತ್ತಿ?
ಮಗನ ಮ್ಯಾಗಿರೋ ಪ್ರೀತಿ ನಮ್ಮ ಅಕ್ಕನ್ನ ಕುರುಡು ಮಾಡೈತಿ ನೋಡುವ. ಅದು ಎಷ್ಟು ದಿನ ಇರುತ್ತೆ? ಒಂದಿಲ್ಲ ಒಂದಿನ ಕಳಿಸಿ ಬೀಳಬೇಕದು. ಹಾಂ, ಒಂದಿಲ್ಲ ಒಂದಿನ ಗೊತ್ತಾಗತೈತಿ ಏನು ಎತ್ತ ಯಾರು ಹೆಂಗದಾರ ಅಂತ ಗೊತ್ತಾಗತ್ತೆ ನೋಡಕಂತೆ. ಇನ್ನೊಂದು ಹೇಳ್ತೀನಿ, ಯಾರಾರ ದಡಗ್ನ ಏನಾರ ಕೊಡೋಣ ತಿನ್ನೋದು ಪನ್ನೋದು ಮಾಡಕ್ಕೆ ಹೋಗ್ಬೇಡವ, ಸ್ವಲ್ಪ ಹುಷಾರಾಗಿರ. ಹಾಂ.
ಹ್ಞೂ ಅತ್ತಿ, ನಾಳೆ ನನ್ನ ಮಗು ಹುಡ್ತಂದ್ರೆ ಇವರು ಅಲ್ಲ, ನನ್ನ ಪಾಪನ ಹೆಂಗೆ ನನ್ನ ಹಿಂಗತಿ ನೋಡ್ಕೋತಾರ ನಾಳೆ.
ಹೇಳಿದ್ನಲ್ಲ, ಕಾಲ ಎನ್ನೋದು ಎಲ್ಲಾರನ್ನೂ ಸುದ್ದಿ ಮಾಡ್ತೈತಿ. ಈಗ ನಿನಗ ಕಷ್ಟ ಇರ್ಬೋದು, ಮುಂದೆ ತಾನ ಒಳ್ಳೇದಾಕತೈತಿ. ದೇವರು ಒಳ್ಳೆ ದಾರಿ ತೋರಿಸ್ತಾನವ. ನಾವು ಚಲೋ ದಾರ್ಯಾಗ ಹೋದ್ರ ಆ ದೇವರು ತಾನ ದಾರಿ ತೋರಿಸ್ತಾನ. ಸತ್ಯದ ದಾರಿಯಿಂದ ನಡೆದ್ರ ಯಾರ್ದೇನವ, ಆ ದೇವರು ನಮಗೆ ಒಳ್ಳೆ ದಾರಿ ತೋರಿಸೇ ತೋರಿಸ್ತಾನ. ನಡಿವ, ಕೆಲಸ ಮಾಡೋಣ. ಹೊಲಕ್ಕೆ ಹೋಗ್ಬೇಕು, ಏನಾಯ್ತು ಏನೋ, ಆ ಹೊಲ್ದಾಗ ಏನಾಗೈತು ಏನೋ ಒಂದು ನೋಡಿಲ್ಲ. ನೀನು ಹೊಲಕ್ಕೆ ಕಟ್ ಹೋಗ್ಬಿಡ್ಬೇಕವ.
ರೀ, ಮತ್ತು ಕೃಷ್ಣಗ ಹೆಣ್ಣು ನೋಡ್ಬೇಕು ಎಷ್ಟು ದಿನ ಅಂತ ಹೇಳ್ಬಿಡುದು, ಹೌದಿಲ್ಲ? ಮತ್ತು ಈಕಿದ ನಮ್ಮ ಗಂಗಾನ ಮದುವೆ ಆದ ಕೂಡೇನ ಅವನು ಲಗ್ನ ಮಾಡಿಬಿಡಣ.
ನಿನಗೆ ಎಷ್ಟು ಸಲ ಹೇಳೀನಿ ಅವ್ನ ಸುದ್ದಿ ನನ್ನ ಹತ್ರ ಎತ್ತಬೇಡ ಅಂತೇಳಿ. ಅದು ಏನು ಮಾಡ್ಕೊಂತೀಯೋ ಮಾಡ್ಕೊ, ನನಗಂಕರು ಏನೂ ಹೇಳಕ್ಕೆ ಹೋಗ್ಬೇಡ. ಅಲ್ಲಲ್ಲಿ ಅವ ನನ್ನ ಮಗನ ಅಲ್ಲ, ನಾ ಯಾಕೆ ಲಗ್ನ ಮಾಡ್ಬೇಕು ಅಂತಿನ್ನ. ನೋಡು, ಆಸ್ತಿ ಒಳಗೆ ಭಾಗ ಕೊಡು ಅಂದ್ಯಾ, ಸರಿ ಆಯಿತು ಕೊಡ್ತೀನಿ. ಆದ್ರೆ ಅಪ್ಪಾಗಿ ಮುಂದೆ ನಿಂತು ಎಲ್ಲ ಮಾಡಂದ್ರೆ ನಾನು ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಅವ ನನ್ನ ಮಗ ಅಲ್ಲ, ನಾನು ಎಂದೂ ಒಪ್ಪೋನಂಗಿಲ್ಲ ಅವ ನನ್ನ ಮಗ ಅಂಥೇಳಿ.
ಆಯ್ತು, ಅದು ನನಗೆ ನಿಮಗೆ ಗೊತ್ತೈತಿ. ಈಗ ಹೊರಗಿನ ಜನಕ್ಕೆ ಏನು ಗೊತ್ತಿರ್ತೈತಿ ಹೇಳು? ಎಷ್ಟ ಮಾಡಿದ್ರು ಗುರುಬಸಮ್ಮ ನಿಮ್ಮ ಹೆಂಡ್ತಿನ, ಹೌದಿಲ್ಲ? ಈಗ ಹೊರಗಿನ ಜಗತ್ತಿಗೆ ನಿಮ್ಮ ಹೆಂಡ್ತಿನ, ಅವ ನಿಮ್ಮ ಮಗನ, ಅದು ಅಂಕರು ಬದ್ಲಾಗಂಗಿಲ್ಲ.
ಹಂಗಂತೇಳಿ ಅವನ್ನ ನನ್ನ ಮಗ ಅಂತೇಳಿ ಸ್ವೀಕಾರ ಮಾಡಂತೀನ? ನನಗೆ ಆಗಂಗಿಲ್ಲ. ಸುಮ್ಮನೆ ನಮ್ಮ ತಲೆ ತಿನ್ಬೇಡ ನೀನು. ನೀ ಏನು ಮಾಡ್ತೀಯ ಮಾಡ್ಕೊಂಡು ಹೋಗು, ಹಾಳಾಗಿ ಹೋಗು. ಆದ್ರೆ ಅವನ ವಿಷಯಕ್ಕೆ ನಾನು ಹೊಟ್ಟೆಗೆ ಏನು ಕೇಳಬೇಡ ನೀನು.
ರೀ, ನನ್ನ ಮಾತೊಂದಿಟ್ಟು ಕೇಳ್ರಿ. ಅಲ್ಲ, ಊರಾನ್ ಮಂದಿ ಏನು ಅನ್ನಕ್ಕಿಲ್ಲ ಹಿಂಗತಿ ಅಂದ್ರೆ? ಹೊರಗಿನ ಪ್ರಪಂಚಕ್ಕೆ ಅವ ನಿಮ್ಮ ಮಗನ, ಗೌಡ್ರ ಮಗನ ಅಂತಾರ, ಏನು ಬೇರೆ ಅಂತಾರನ? ಗುರುಬಸಮ್ಮ ನಿಮ್ಮ ಹೆಂಡತಿ ಆದ್ರ ಅವ ನಿಮ್ಮ ಮಗ ಅಕ್ಕನಿಲ್ಲ.
ಅದು ಏನಾರ ಯಾಕಿರಲಿ, ನನಗೆ ಒಟ್ಟ ಆ ಹುಡುಗನ ಸುದ್ದಿದು ಏನು ಕೇಳಬೇಡ, ಅವನ ಜೀವನದ ಬಗ್ಗೆ ನನಗೇನು ಕೇಳಬೇಡ.
ನಿಮ್ಮಂಥ ತಂದೆ ತಾಯಿ ಯಾವ ಮಕ್ಳಿಗೂ ಬೇಡ. ನಿನ್ನ ಮನೆ ಒಳಗೆ ಬಾ ಅಂದವ್ರು ಯಾರು? ಅವತ್ತ ನೀ ನಮ್ಮ ಪಾಲಿ ಸತ್ತು ಹೋಗಿ ಮತ್ತೆ ಅದಕ್ಕೆ ಬಂದಿ ಮನೆ ಒಳಗೆ? ನಾ ಏನು ನಿಮ್ಮ ಜೊತೆ ಇರ್ಬೇಕಂತ ಹೇಳಿ ಬಂದಿಲ್ಲ, ನನ್ನ ನೀವು ಮಗಳಂತ ಹೇಳಿ ಒಪ್ಪಗೋರಿ ಅಂತ ಹೇಳಿನೂ ಬಂದಿಲ್ಲ ನಾನು. ನನಗೆ ನನ್ನ ಪಾಲಿನ ಆಸ್ತಿ ಕೊಡ್ರಿ. ಅಲ್ವೇ ಇವ, ನಿನಗ ಕೃಷ್ಣಗ ಆಸ್ತಿ ಕೊಡಿಸ್ಬೇಕು, ಅವನ ಜೀವನ ಮೆಟ್ಟಿಗೆ ಹಚ್ಚಬೇಕು ಅನ್ನೋದು ಗೊತ್ತಾಗತ್ತ? ನನ್ನ ಬಗ್ಗೆ ನಿನಗೆ ಗೊತ್ತಾಗಂಗಿಲ್ಲನ? ನೀ ತಂದೆ ತಾಯಿ ಅನ್ನೋದು ಏನ್ ಇಟ್ಕೊಂಡಿ? ನಮ್ಮನ್ನ ಕೇಳಿ ಲಗ್ನ ಅದೇ ನೀನು? ಓಹೋ ಹೋ, ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂದಂಗ ಆಯ್ತು ನಿಮ್ಮಿಬ್ರು ಗಂಡ ಹೆಂಡತಿ ಕತಿ. ನೀವು ಪ್ರೀತಿಸೇ ಮದುವೆ ಆದ್ರಲ್ಲ, ಯಾರನ್ನ ಕೇಳಿ ಮದುವೆ ಆದ್ರಿ? ಓ, ಇನ್ನು ನಿನ್ ಗಂಡ ಒಬ್ಬಾಕಿ ಹೆಂಡ್ತಿದ್ರು ನೀನು ಪ್ರೀತಿ ಮಾಡಿ ತಾಳಿ ಕಟ್ಟಿ ಕರ್ಕೊಂಬಂದ. ಏನ್ ಅವ್ರಪ್ಪ ಅವರು ಹೇಳಿ ಕರ್ಕೊಂಬಂದ ನೀನ? ಗೌರಿ, ಯಾಕೆ ಬೇ ನನ್ನ ಎದಕ್ ಹೊಡಿತಿ? ಯಾಕ ಇದ್ದಿದ್ದಂಗ ಮಾತಾಡಿದ್ರೆ ಸಿಟ್ಟು ಬಂತ ನಿನಗ? ಇಳಿಸ್ ಕೈನ. ಹೆತ್ತ ತಾಯಿಗೆ ಎದುರು ಮಾತಾಡ್ತೀಯ? ನಾವೇನು ನಿನ್ನ ಪ್ರೀತಿಗೆ ಅಡ್ಡಿಪಡಿಸಿದ್ದಿಲ್ಲ. ನೀ ನಮ್ಮ ಮುಂದೆ ಹೇಳಿದೆನ ನಾ ಇಂಥವ್ನ ಪ್ರೀತಿ ಮಾಡಕತ್ತೀನಿ, ನಾ ಅವ್ನ ಲಗ್ನ ಹಾಕಿನಂತ ಒಂದೇ ಒಂದು ಮಾತು ಹೇಳಿದೆ ನೀ ನನಗ? ಹೇಳಾರ್ದ ಲಗ್ನ ಆಗಿ ಬಂದಿದ್ದಕ್ಕ ನನಗೆ ನಿನ್ ಮ್ಯಾಗ ಸಿಟ್ಟು ಬಂದತಿ. ಅದು ನನ್ನ ಇಚ್ಛ, ಅದು ನೀ ಹೇಳೋದು ಏನ್ ಹಡ್ದಿ ಅಂದ್ರ ಎಲ್ಲ ನೀನ್ ಕೇಳೇ ಮಾಡ್ಬೇಕಾ ನಾನು? ಅದ್ ಮೀರಿ ಮಾತಾಡಕತ್ತಿ ನೀನ. ನನಗೆಲ್ಲ ಗೊತ್ತೈತಿ ಬೇ, ನೀವು ಯಾವತ್ತಿದ್ರು ಆ ಗಂಗನ್ ಪರವಾಗಿ ಆ ಕೃಷ್ಣಂದ ಪರವಾಗಿನ ಅದಿರಂತ ಗೊತ್ತೈತಿ ನನಗೆ. ಅದು ಏನ್ ನನಗೆ ಗೊತ್ತಿಲ್ಲ, ನನ್ನ ಪಾಲಿನ ನನಗೆ ಆಸ್ತಿ ಕೊಡ್ಬೇಕು ಅಷ್ಟೇ. ಕೊಡ್ಲಿಲ್ಲ ಅಂದ್ರೆ ನಾ ಕೋರ್ಟಿಗೆ ಹೋಗ್ಬೇಕಾಗತ್ತ. ಈಗ ಹೇಳ್ಬಿಟ್ಟಿರ್ತೀನಿ ನಾನು. ನಾ ನಿಮಗ ಮೊದ್ಲೇಕ ಬಂದು ತಿಳಿಸಿ ಹೇಳಾಕತ್ತೀನಿ, ತಿಳ್ಕೊಂಡು ದೊಡ್ಡವರಾಗಿ ಮರ್ಯಾದೆ ಇಟ್ಕೊಂಡು ನನಗೆ ಆಸ್ತಿ ಕೊಟ್ರೆ ಚಲೋ ಆತ, ಇಲ್ಲ ಕೋರ್ಟಿಗೆ ಹೋಗಿ ಹೆಂಗ್ ತಗೋಬೇಕನ್ನೋದು ಗೊತ್ತೈತಿ ನನಗೆ. ಗೌರಿ, ಇಟ್ಟೊಂದು ಅಹಂಕಾರ ಒಳ್ಳೇದಲ್ಲ ನೋಡಿ. ಗೌರಿ ಇಷ್ಟೆಲ್ಲ ಮಾತಾಡ್ಬಿಟ್ಲ, ನೀವು ಸುಮ್ಮನೆ ನಿಂತಿರಲ್ಲ.
ಈಕಿನ ಹುಡ್ಸಿದ ತಪ್ಪಿಗೆ ಹಾಂ ಕುತ್ಕೊಂಡು ಅಳ್ಳೆ ನಾನು. ಆಸ್ತಿ ಅಂತ ಅಲ್ಲ, ಒಗದು ಬಿಡೋಣ.
ಏನ್ರಿ ಹೇಳಕತ್ತೀರಿ ನೀವು?
ಪಾರಿ, ಇದ ಫೈನಲ್.
ಆಸ್ತಿ ಅಲ್ಲ, ನಮ್ಮ ಪಾಲಿನ ಆಸ್ತಿ ಆಕಿ ಮುಖಕ್ಕೆ ಹೋಗುದು ಬಿಡೋಣ. ನನಗೆ ಇರಾಕಿ ಒಬ್ಬೇಕೆ ಮಗಳು, ಆಕಿಗೇನು ಆಕಿ ಪಾಲಿಗೆ ಆಸ್ತಿ ಬರ್ತೈತಿ ಕೊಟ್ಬಿಡು. ಆದ್ರೆ ಇನ್ನೊಂದು ಹೇಳ್ತೀನಿ ಪಾರಿ, ಮುಂದೊಂದು ದಿನ ಮಗಳು ಹಂಗಾತು ಹಿಂಗಾತು ಅನ್ನೋ ಹಂಗಿಲ್ಲ. ಆಕಿಗೆ ಏನಾದರೂ ನೀನು ಹೊಳ್ ನೋಡೋ ಹಂಗಿಲ್ಲ. ನಾ ಹೇಳ್ತೀನಿ ನೆನ್ಪಿಟ್ಕೊ.